ಆ.
ಬಂದ್ರ ಬರ್ರಿ.
ಹ್ಮ್.
ಗಿರ್ಗಂಚಿ ತಂದ್ರ ನಕಿಗೆ ಬಾ.
ಹಾ. ತೋಡ್.
ಹ್ಮ್.
ಏನ್ ಜಾತ್ರೆ, ಏನ್ ಗದ್ಲ, ಏನ್ ಸುದ್ದಿ ನೋಡ. ಹಾ, ಜಾತ್ರೆಗ ಏನ್ ಜನ, ಏನ್ ಸುದ್ದಿ! ಕುಡುಕರು ಹಿಂಗ ಕುಡ್ದ ಎಲ್ಲಿ ಬೇಕಲ್ಲಿ ಬಿದ್ದಾರ. ಏನ್ ಕುಡಿತಾವು, ಏನ್ ಸುದ್ದಿ! ಕುಡಿಯೋದ್ರಿಂದ ರೊಕ್ಕ ಹಾಳ್, ಮರ್ಯಾದೆ ಹಾಳ್. ಯಾರ ನಾಲ್ಕು ಮಂದಿ ದೋಸ್ತರದಾರಪ್ಪ, ದೋಸ್ತರ ಹೋದ್ರ ಕುಡುಕ್ ಸುಳಿ ಮಗ ಬಂದು, ಸುಳಿ ಮಗ ಏನೈತಿ ರೊಕ್ಕ ಕೇಳಿ ಅಂತೇಳಿ ಮಂದಿ ದೋಸ್ತರ ಸತಿ ದೂರ ಹೊಕ್ಕಾರ. ಅಂತದ್ರೊಳಗೆ ಏನ್ ಲಾಭ ಐತೇನೋ, ಹುಚ್ಚರಗತೆ ಕುಡಿತಾವ, ಏನ್ ಮಾಡೋದು?
ಇಷ್ಟೆಲ್ಲ ಹೇಳ್ತಿ, ಎಂದು ನೀ ಕುಡ್ದಿಲ್ಲನ?
ಏನ್ ಕೇಳ್ತಿ ಬಿಡು ಮರ ನಂದ. ನಾನು ಒಂದಾನೊಂದ್ ಕಲ್ಲಾಗ ದೊಡ್ಡ ಕುಡ್ಕನ. ಆದ್ರೆ ಈಗ ಮಾತ್ರ ಏನ್ ಸಮಸ್ಯೆ ಇಲ್ಲ ನೋಡಪ್ಪ.
ಯಾಕ ಅವಾಗ ಕುಡಿತಿದ್, ಈಗ ಯಾಕೆ ಬಿಟ್ಟಿ?
ಅದೊಂದು ದೊಡ್ಡ ಕತಿನೇ ಇತ್ತು, ಏನ್ ಮಾಡ್ತಿ?
ಹೌದ್ರಾ? ಹಂಗಾರ ಹೇಳ್ರಿ ನೋಡುನು.
ಏನ್ ಮಾಡ್ತಿ ಬಿಡ ಅದನ್ನೆಲ್ಲ. ಹಳೇದೇನತಿ ನೆನಪು ತಗೊಂಡು ಮತ್ತೆ ನಾನು ಕುಡ್ಕನ್ ಮಾಡಕ್ ಹೋಗಬೇಡ, ಏನ್ ಹೇಳ್ತೀನಿ.
ಏನ್ ಹೇಳ್ರಿ ಪ್ಲೀಸ.
ಆಯ್ತು, ಹೇಳ್ತೀನಿ. ಮತ್ ನೀ ಏನು ಮನ್ಸಿಗೆ ಹಚ್ಕೋಬಾರ್ದ ಮತ್ತ.
ಇಲ್ ತಗೋರಿ, ಹೇಳ್ರಿ. ನಾ ಏನ್ ಮನ್ಸಿಗೆ ಹಚ್ಕೋದಿಲ್ಲ, ಹೇಳ್ರಿ.
ನೋಡು, ನಾನು ಕಾಲೇಜ್ಗೆ ಹೋಗೋತ್ನ್ಯಾಗ ಒಂದು ಹುಡುಗಿ ಲವ್ ಮಾಡ್ತಿದ್ದೆ. ಆ ಹುಡುಗಿ ಮುಂದೆ ಎಂತಿ ಕಾಲೇಜ್ ಮುಗಿದು ಹೋದ ನಂತರ ಅವರಪ್ಪ ಇಲ್ಲೇ ಬೇರೆ ಮದುವೆ ಮಾಡಿ ಕೊಟ್ಟಂತ ಹಿಂಗಾಗಿ ಹೋಗಿಬಿಟ್ಳಾಕಿ. ಅವಕ್ಕೆ ಏನು ಹೋದ್ರು ಅವತ್ತಿಂದ ಕುಡಿಯಾಕ ಶುರು ಮಾಡಿದವ ಹೊಳ್ಳಿ ಎಷ್ಟೋ ದಿವ್ಸ ಹಂಗ ಕುಡ್ಕೋತನ ಇದ್ದೆ. ಮುಂದೆ ಒಂದು ದಿವಸ ಭೇಟಿ ಆಳಾಕಿ. ಭೇಟಿ ಆದಾಗ ನಿಂತಿ ಹೇಳಿಳು, ನೋಡು, ನೀ ಇದೇ ರೀತಿ ಏನೈತಿ ಕುಡ್ಕೋತ ಹಾದಿ ಅಂತಂದ್ರ ನಾ ಹೊಳ್ಳಿ ಬಂದ್ರೆ ನಿನಗೆ ಭೇಟಿನೇ ಆಗುದಿಲ್ಲ ನೋಡು ಅಂತ ಅಂದ್ರಾಕಿ. ಅದಕ್ಕ ಇಲ್ಲ, ಇನ್ನೊಂದ್ಸಲ ಏನೈತಿ ಕುಡಿಯಂಗಿಲ್ಲ ತನ್ನಿ. ಅವತ್ತ ಮಾತು ಕೊಟ್ಟಿನ ಆಕಿಗೆ. ಅದ್ರ ಸಂಬಂಧ ಅಲ್ಲೇ ಕುಡಿದು ಬಿಟ್ಟು ನೋಡ ನಾನು.
ಸೆರೆ ಮಾತ್ರ ಬಿಟ್ಟು ಏನ್ ಅಕ್ಕಿನೂ ಬಿಟ್ಟು?
ಅಷ್ಟದ ಕತ್ತಿ ಅಲ್ಲಿಗೆ ಮುಗೀತಿ.
ಕತಿ ಅಲ್ಲಿಗೆ ಮುಗ್ದಿಲ್ಲದ, ಇನ್ನ ಚಾಲ ಆತದ.
ಯಾಕೆ ಏನೇನಾರ ಮಾತಾಡಕತ್ತಿಲ್ಲ ಯಾಕೋ?
ಇನ್ ಮ್ಯಾಗಿದ್ದ ನೀ ಏನ್ರ ಕುಡ್ದ್ ಬಂದಿ ಮನ್ಯಾಗ ಇಟ್ಕೋತ್ನಿ, ಇಲ್ಲ ಅಂದ್ರ ಹುಡ್ಗ ಮಕ್ಕೊಳ್ಬೇಕತ್ತ.
ಬ್ಯಾಡ ಬಿಡು ಮರಾಯ, ಈಗ ಬಿಟ್ಟು ಬಿಟ್ಟು ನನ್ನೆಲ್ಲ ಬ್ಯಾಡ ಬಿಡು.
ಅಷ್ಟ ನಾ ಹೇಳ್ದಂಗ ಕೇಳ್ತಿ ಇಲ್ಲ? ಮರ್ಯಾದೆಯಿಂದ ಕೇಳಿದ್ರ ಸರಿ, ಕೇಳಿಲ್ಲ ಅಂದ್ರ ನಾನ್ ನಮ್ಮ ತವ್ರ ಮನಿಗ್ ಹೋಗ್ತೀನಿ ನೋಡ್. ಯಾವಾಕೆ ಹೇಳಿದ್ಲತ್ತ ಇವ್ ಬೇಕ್ ನಾ.
ಕಿಶೆದಾಗ ರೊಕ್ಕನೇ ಇಲ್ಲ ಕಣೆ. ಕಿಶೆದಾಗ ರೊಕ್ಕ ಇದ್ರ ಕೊಡು, ಹೋಗಿ ಕುಡಿದು ಬರ್ತೇನಂತ.
ಎಷ್ಟ್ ಬೇಕು ಹೇಳಿ ನೀನು. ನಿನ್ನ ಕಿಸದನ ತೆಗೆದಿಟ್ಕೊಂಡು 10,000 ಗಂಟ್ಲೆ ಅದಾವ, ಎಷ್ಟ್ ಕೊಡ್ಲಿ ಹೇಳ.
ಆಯ್ತ್ ಕಣೆ, ನಾ ಹೋಗಿ ಕುಡಿದು ಬರ್ತೇನಂತ. ಮನಿ ಕಡೆ ಹುಷಾರು, ಹಾ.
ಹೋಗ್ ಹೋಗ್ ಬಾ.
ನೋಡ, ಇದು ನನ್ ಪವರ್ ಅಂದ್ರ ನಾ ಹೇಳ್ದಂಗ ನನ್ ಗಂಡ ಕೇಳಬೇಕ. ಬೇಕ್ ಹೇಳ್ದಂಗ ಅಲ್ಲ. ಜೀವನದಾಗ ಸಕ್ಸಸ್ ಅಂದ್ರ ಇದ ನೋಡು. ಈಗ ನನ್ ಗಂಡನ್ ಮುಗ್ದಾನ ನನ್ ಕೈಯಾಗ ಸಿಕ್ಕೈತಿ. ಈಗ ನೋಡ್, ನಾ ನೆಮ್ಮದಿಯಿಂದ ಇರ್ತೀನಿ.
ಏಯ್, ಎಲ್ಲಿದೆ ಶಶಿ? ಎಲ್ಲಿದೆ? 18 ವರ್ಷ ಆಯ್ತು ನಿನ್ನ ಭೇಟಿ ಆಗ್ಲಾರ್ದ. ಎಲ್ಲದೆ ಶಶಿ? ಶಶಿ, ಎಲ್ಲದಿಲ್ಲ ಶಶಿ? 18 ವರ್ಷಗಳಾಯ್ತು ನಿನ್ನ ಭೇಟಿ ಆಗ್ಲಾರ್ದ. ಅದಕ್ಕೆ ಇವತ್ತು ಮತ್ತೆ ನನಗೆ ಭೇಟಿ ಆಗಿಬಿಟ್ಟು ನೀನು. ನಿನ್ನ ಎಷ್ಟು ಪ್ರೀತಿಸಿದ್ದೇನಲ್ಲ ನಾ Shashi. I love you Shashi, I love you Shashi. 18 ವರ್ಷಗಳಿಂದ ನಿನಗೆ ನಾನು ನೆನಪೇ ಆಗ್ಲಿಲ್ಲ ಏನ ಶಶಿ? ನೋಡಿ, ಈಗ ಬಂದೇನೈತಿ, ಮತ್ತೆ ನನಗೆ ಭೇಟಿ ಆಗಿಬಿಟ್ಟೆ ಶಶಿ, ನನಗೆ ಭೇಟಿ ಆಗಿಬಿಟ್ಟು ನಾ.
ಏ, ಏನ್ ಮಾತಾಡಕತ್ತೀನಿ? ಸ್ವಲ್ಪ ಕುಡಿ ಅಂದ್ರ ಬಾಟ ಕುಡ್ದ್ ಬಂದ್ಬಿಟ್ಟೆನ?
ಏಯ್ ಏಯ್ ಏಯ್, ಯಾರನೇ ಯಾರನೇ?
ನಾ ನಿನ್ ಹೆಂಡ್ತಿದೀನ್ರಿ.
ಏಯ್, ನಾನು ಮದುವೆನೇ ಆಗಿಲ್ಲ. ನಾನು ಬಾಲ ಬ್ರಹ್ಮಚಾರಿ ಅದೇನೆ, ಬಾಲ ಬ್ರಹ್ಮಚಾರಿ.
ಯವ್ವ, ನಾ ಯಾಕೆ ಇದು ಕುಡಿಯಾಕ ಹೇಳಿದ್ನಿ ಯವ್ವ? ಇದು ಕುಡ್ದ್ ಬಂತು, ನಾನ್ ಚಂದನ್ ಸಂಸಾರ ಹಾಳ್ ಮಾಡ್ಕೊಂಡೆ ನಾನ. ಯವ್ವ, ಮೊದಲ ಕುಡಿಯೋದು ಬಿಟ್ಟಿನಿ ಅಂದ, ನಾನ ಕುಡಿಯಾಕ ಕಳಿಸಿ ಇದನ್ ಮಾಡ್ದಂಗ ಆತ್ ನೋಡಿ. ಹೆಂಗಾರ ಮಾಡಿ ನಿಶೆ ಇಳಿಸ್ಬೇಕು ಮೊದಲು. ಯವ್ವ, ಹೆಂಗ್ ಮಾಡ್ಲಿ ಯವ್ವ? ಇವ್ನ್ ನಿಶೆ ಇಳ್ಸಾಕ ಏನ್ ಮಾಡ್ಲಿ? ಅಲ್ಲಿ ಒಬ್ಬಾಕಿ ಅಜ್ಜಿ ಅದಾಳ್ ತಡಿ, ಕೇಳ್ಕೊಂಡ್ ಬರ್ತೀನಿ. ಕೇಳ್ಕೊಂಡ್ ಬಂದ ಏನ್ ಮಾಡ್ಬೇಕ ನೋಡ್.
ಅದೇನು ದೊಡ್ಡ ಮಾತವ? ಅವ್ನು ಕೊಡ ನೀರು ಸುರಿ ಸುರಿ ಕೇಸಿಂದ ಇದನ್ನು ಮಾಡಿದ್ರೆ ತಾನೇ ನಿಶೆ ಕಡಿಮೆ ಆಕತ್. ಹೋಗೋದು ಯಾಕೆ ಉಳ್ತೈತಿ.
ಏ, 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 ಯಾರ್ರೀ? ಹೇ? ಅವ್ನು ಹಡ, ಏಯ್. ಯಾಕೆ ಏನೋ ಹೊಟ್ಟೆ ಸಾಕತೈತಿ. ಮೊದಲು ಎಂತಿ ಹೊಟ್ಟಿಗೆ ಊಟ ಹಾಕ. ಆಮೇಲೆ 5 ಗಂಟೆ ಟೈಮ್ಕ ನಾನು ಮತ್ತೆ ಕುಡಿಯಾಕ ಹೋಗ್ಬೇಕು, ಮರ್ತಿಗಿರ್ತಿ. ಅದಕ್ಕೆ ಒಂದು 500 ರೂಪಾಯಿ ಇಂತಿ ವ್ಯವಸ್ಥೆ ಮಾಡಿ ಪಟ್ನ ಕೊಡು, ನಾನು ಕಿಸೆದಾಗ ಹಾಕೊಂತೀನಿ, ಊಟ ಮಾಡ್ತೀನಿ. 5 ಗಂಟೆಗಿಂತ ನಾವು ಕುಡಿಯಾಕ ಹೋಗೋ.
ಹೊಟ್ಟೆ ತುಂಬಾ ಏನ್ ಊಟ ಮಾಡ್ತಿ ಮಾಡ, ಇನ್ ಸೆರೆ ಕುಡಾಕ್ ಹೋಗಂಗಿಲ್ಲ ನೀನು.
ಅಲ್ಲ, ಈಗ ಏನೈತಿ, ಒಂದು ದಿವಸ ಆತ್ ನಾ ಕುಡ್ದು ಬಂದು, ಮತ್ತೆ ಏನೈತಿ, ಇನ್ ಎರಡನೇ ದಿವ್ಸಕ್ಕೆ ಈಗ ಬೇಡ ಅಂತಂದ್ರೆ ಹೆಂಗಿನ್ನ?
ನೀನ್ ಮಾಡಿದ ಆಂತ್ರ ಸಾಕಾಗೈತಪ್ಪ ನಿನ್ ತಲಿ ಸಂಬಂಧ. ಸುಮ್ ಬ್ಯಾಡಿ ಬರ್ತೀನಿ ಇನ್ ಹೋಗ್.
ಗೊತ್ತಾತಿಲ್ಲ ಈಗಾರ ಕುಡುಕರ ಜೀವನ ಅಂದ್ರೆ ಹೆಂಗಿರ್ತೈತಿ ಅಂತೇಳಿ. ಅದಕ್ಕೆ ಮನುಷ್ಯ ಈಗ ಹೆಂಗ್ ಸಂಪಣೆಗೆ ಇರ್ತಲ್ಲ ಹಿಂಗೆ ಇರಬೇಕು, ಅದಕ್ಕೆ ಜೀವನ ಅಂತಾರ. ಕುಡಿದ್ರ ಅವತ್ತ ಹೇಳ್ದೆ ನಿನಗೆ, ರೊಕ್ಕ ಹಾಳ, ಮರ್ಯಾದೆ ಹಾಳ, ಒಳ್ಳೆ ನಾಲ್ಕು ಮಂದಿಯಾಗ ಹೋದ್ರೆ ಏನೈತಿ ಕಿಮ್ಮತ್ ಕೊಡಂಗಿಲ್ಲ. ಅದಕ್ಕೆ ಜೀವನ ಅಂದ್ರೆ ಹೆಂಗಿರ್ಬೇಕಂತಂದ್ರ ಕುಡುಕರಾಗಬಾರ್ದು, ಸಾದಾ ಮನುಷ್ಯ ಆಗಿ ಸಿಂಪಲ್ ಮನುಷ್ಯ ಆಗಿ ಇರ್ಬೇಕು, ಅದ ಜೀವನ.
ಇರ್ಲಿ ಆಳ, ನಾ ಎಲ್ಲಾ ಇನ್ಮ್ಯಾಗಿದ್ದ ಕುಡಿಯತ್ ನಿನಗೇನ್ ಹೇಳುದಿಲ್ಲ ನಾನು. ನೀ ಯಾವಾಕಿದ ಹೆಸರು ಹೇಳ್ದಿ, ನನ್ ತಲಿ ಕೆಟ್ಟೋತು, ಅದಕ್ಕ ಹಿಂಗ ಅನ್ನೋಣ.
ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಇಷ್ಟೊತ್ತಿನವರೆಗೂ ಈ ಕುಡುಕನ ಬಗ್ಗೆ ಒಂದಿಷ್ಟು ಸಣ್ಣ ಅಂತ ಜೋಕ್ಸನ್ನು ಮಾಡಿದೆ. ತಾವೆಲ್ಲ ಕೇಳಿ ಆನಂದಿಸಿರಿ ಅಂತ ತಿಳ್ಕೊತೀನಿ. ಸತ್ಯ ಯಾವತ್ತಲೂ ಕಹಿಯಾಗಿರ್ತೈತಿ, ಸುಳ್ಳಿನಲ್ಲಿ ಮಜಾ ಜಾಸ್ತಿ ಇರ್ತೈತಿ. ಯಾವುದನ್ನ ಆಯ್ಕೋಬೇಕು, ಯಾವುದನ್ನ ಬಿಡಬೇಕು ಅನ್ನೋದನ್ನ ನಾವು ತಿಳ್ಕೊಬೇಕು. ಸತ್ಯಕ್ಕೆ ಒಂದು ದಿವಸ ಜಯ ಸಿಗತೈತಿ. ಈ ಕಥೆಯ ಶೀರ್ಷಿಕೆ ಇಷ್ಟೇ. ಜೀವನದಲ್ಲಿ ನಾವು ಏನು ಮಾಡ್ತೇವೆ ಅನ್ನೋದನ್ನ ಕರೆಕ್ಟಾಗಿ ತಾವಂತಿ ಒಂದ್ಸಲ ತಿಳ್ಕೊರಿ. ಪ್ರತಿ ವಿಡಿಯೋ ಆಗಲಿ, ಪ್ರತಿ ಒಂದು ಯಾವುದೇ ಒಂದು ನಾವು ಸಿನಿಮಾ ಆಗಲಿ, ನಾಟಕ ಆಗಲಿ, ಅದರದೇ ಆದ ಒಂದು ಸತ್ಯ ಇರ್ತೈತಿ. ಅಲ್ಲಿ ಆಯ್ಕೋಬೇಕಾಗಿದ್ದು ಒಳ್ಳೇದನ್ನು ಮಾತ್ರ, ಕೆಟ್ಟದ್ದನ್ನಲ್ಲ. ಕೆಟ್ಟದನ್ನ ಆಯ್ಕೊಂಡ್ರೆ ನಿಮ್ಗೆ ಕೆಟ್ಟದ್ದಾಗತ್ತೆ, ಒಳ್ಳೇದನ್ನ ಆಯ್ಕೊಂಡ್ರೆ ಒಳ್ಳೇದಾಗತ್ತೆ. ಈ ಸ್ಟೋರಿ ನೀವು ನೋಡಿದಂಥ ಎಲ್ಲರೂ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.